ಜುಲೈ 14ರಂದು 13ನೇ ವರ್ಷಾಚರಣೆ ನಡೆಸುತ್ತಿರುವ ಅಬ್ಬಕ್ಕ ಟಿವಿಗೆ ಬಿಜೆಪಿ ಮುಂದಾಳು, ಮೈಸೂರು ಎಲೆಕ್ಟ್ರಿಕಲ್ ಅಂಡ್ ಇಂಡಸ್ಟ್ರೀಸ್ನ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಶುಭ ಹಾರೈಸಿದರು.
ಒಂಜಿ ವಿಶೇಷರು ವಿಶೇಷವಾದ ಕಾರ್ಯಕ್ರಮನು Abbakka TV ಚಾನೆಲ್ ದಕ್ಲೆ ನಮ್ಮ ಎನ್ನ ಅತ್ಯಂತ ಆತ್ಮೀಯ ಮಿತ್ರರೆಲ್ಲ, ಪ್ರಖ್ಯಾತ ಸಮಾಜ ಸೇವಕರೆಲ್ಲ ಆಯ್ನಂಚಿನ, ಧಾರ್ಮಿಕ ನೇತಾರೆಲ್ಲ ಆಯ್ನಂಚಿನ ಶಶಿಧರ್ ಪೊಯ್ಯತ್ತ ಬೈಲ್ ಅರ್ನ ಮುಂದಾಲತ್ತಳು ಎಲ್ಲಂಜಿ ನಡಪೆರುಂಡು. 14/7/2025 ಜಾಗೆ ಓಲು ಪನ್ನಂದಂಡ ನಮ್ಮ ಕೊಲ್ಯ ಸೌಂದರ್ಯ ಸಭಾಂಗಣ. ವಿಷಯ ಇಂಜಿನ ಪನ್ನಂದಂಡ ಈ ದೇಶಡು ಸ್ವಾತಂತ್ರ್ಯಕ್ಕೆ ಬರೆದು ಹೋರಾಟ ಮಂತಿನಂಚಿನ ನಮ್ಮ ಉಲ್ಲಾಳದ ವೀರರಾಣಿ ಅಬ್ಬಕ್ಕ 500 ವರ್ಷ ಆಪಿನ ಲೆಕ್ಕಾಚಾರ. ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆ ಮೂಲೆಡೆಲ್ಲ ಹಳ್ಳಿ ಹಳ್ಳಿಲ್ಲ ರಾಜ್ಯ ಸರ್ಕಾರದ ಮುಖಾಂತರ ಅಲ್ಲ, ಖಾಸಗಿ ಮುಖಾಂತರ ಅಲ್ಲ, ಭಾರಿ ಭಾರಿ ಮಲ್ಲ ಮಲ್ಲ ಕಾರ್ಯಕ್ರಮ ನಡಪೆರುಂಡು ನಮ್ಮ ಕೇನೊಂದುಳ್ಳ. ಶಶಿಧರ ಪೊಯ್ಯತ್ತಾಳ ಮುಂದಾಲತ್ತರು ನಮ್ಮ Abbakka TV ಚಾನಲ್ದ 13ನೇ ವರ್ಷದ ನೆನಪು ಬಡದು ವಿಶೇಷವಾದ ಬಾಕಿದಕ್ಲೆ ಮಾದರಿ ಆಪಣ ಅಂಚಿನ ಆ ಕಾರ್ಯಕ್ರಮವನ್ನು ಆಯೋಜನೆ ಮಂದಿರ. ಈ ಕಾರ್ಯಕ್ರಮಗಳು ಹತ್ತು ಹಲವು ವಿಶೇಷ ಕಾರ್ಯಕ್ರಮಗಳು ಉಂಟು. ಐಟು ಒಂಜಿ ನಮ್ಮ ತುಕಾರಾಮ್ ಪೂಜಾರ್ಲು ವೀರರಾಣಿ ಅಬ್ಬಕ್ಕ ತುಳು ಆ ಕಡೆ ಮಂತದು ನಿರಂತರವಾದ ತುಳುತ ಬಗ್ಗೆ ಹೋರಾಟ ಮಂತೊಂದಿತ್ತಿನಂಚಿನ ಬಂಟ್ವಾಳಡು ಅರಣ್ಯನೇ ಭಾರಿ ಮಲ್ಲ ಒಂಜಿ ಮ್ಯೂಸಿಯಂ ಮಂತದು ಸಾವಿರಾರು ಶಾಲೆಲೆಗ್ ಮಾದರಿ ಆಲ್ತ ಜೋಕ್ಲೆ ಬತ್ತು ತೋಜಾದ ಕೊರ್ಪುನಂಚಿನ ಬೇಲೆನ ಮನ್ಪುನಂಚಿನ ಅತ್ಯಂತ ವಿದ್ಯಾವಂತೆಲ ಆಯ್ನಂಚಿನ ಅರೆಗೆ Abbakka TV ಪ್ರಶಸ್ತಿನ ಘೋಷಣೆ ಮಂದಿರು. ಐನ್ ಕೇಂದ್ರ ನಿಜವಾದ ಎಂಕಿಲ ಖುಷಿ ಅಂಡ ಆರೆ ಹರ ವ್ಯಕ್ತಿ ಆರೆಗೆ ನೆಡ್ದುಂಬೆ ತಿಕ್ಕೊಡಾಂಡು ಆರೆಗೆ ಶಶಿಯನ್ನ Abbakka TV ದಕ್ಲೆ ಐನ್ ಕೊರ್ಪೇರು ಪಂಡಂದ ಅತ್ಯಂತ ಖುಷಿ. ಬೊಕ್ಕೊಂಜಿ ಪ್ರಶಸ್ತಿ ಏರೆಗೆ ಪಂಡಂದ ನಮ್ಮ ಉಲ್ಲಾಳ ತಾಲೂಕು ಪ್ರಥಮ ಪೈಲಟ್ ತೀರ್ಥದ ಕೋಟೆಗಾರ ಕುತ್ತದ ಕೃಷ್ಣ ಶೆಟ್ಟರ ಮಗೆ ಚರಣ್ ರಾಜ್ ಶೆಟ್ಟಿ ಆರೆ ನಮ್ಮ ಉಲ್ಲಾಲ ತಾಲೂಕದ ಪ್ರಥಮ ಪೈಲಟ್ ಅರೆಗ್ಲ ಪ್ರಶಸ್ತಿನ ಕೊರ್ಪೇರು ಪಂಡಂದಾಂಡ ಒಂದು ಎಡ್ಡೆ ಬಾಕಿದಕ್ಲೆ ಮಾದರಿ ಅಪ್ಪನಂಚಿನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೂ ನಮ್ಮ ಮಾತ ಅರೆಗೆ ಪುಗೆಲು ಕೊರಡು, ಸಂಪೂರ್ಣವಾದ ಸಹಕಾರ ಕೊರಡು. ಈ ಕಾರ್ಯಕ್ರಮ ಭಾರಿ ಪೊರ್ಲುಡು ಭಾರಿ ಶೋಕುಡು ಯಶಸ್ವಿ ಆವಡು, ಗೌಜಿ ಗಮ್ಮತ್ತಿರು ನಡಪೊಡು. ಅಬ್ಬಕ್ಕ ನ ಪುದರ್ ಮಾತೆರ್ನ ಬಾಯಿಡು ಎಂಚ ಉಂಡ ಅಂಚನೆ ಊರೂರು ಇನಿ ರಾಷ್ಟ್ರಮಟ್ಟಡ್ಲ ಉಂಡು ಅಂಚನೆ ಪುದರ ಆವಡೆ ಪಂಡ ದೇವೆರಡ ಎನ್ನ ಪ್ರಾರ್ಥನೆ. ಕೊಂಜಿ ಸಂತೋಷದ ವಿಷಯದಾದ ಪಂಡಂದ Abbakka TV ದುಂಬು ಕೇವಲ ಉಲ್ಲಾಲೋಡು ಮಾತ್ರ ಇತ್ತಂಡು, ಉಲ್ಲಾಲೋಡ್ದು ಮಂಗಳೂರಿಗೆ ಪೋಂಡು, ಮಂಗಳೂರದು ಕಾಸರಗೋಡುಗೆ ಪೋಂಡು. ಈ ಸತಿ 13ನೇ ವರ್ಷದ ಪುದರ್ ವಿಶೇಷವಾದ ಕಾರ್ಕಳ ತಾಲೂಕು ಪೋಪುನಿ ಪಣ್ಣಂದಾಂಡ ನಮ್ಮೂರ್ದ ಒಂಜಿ ಟಿವಿ ಚಾನೆಲ್ ಆಡೆಮುಟ್ಟ ಎತ್ತುನತ್ತ ಒಂದು ರಾಜ್ಯದ ಮಾತಾತಿಕರು ಎತ್ತರಂದು ದೇವರೆಡ ಪ್ರಾರ್ಥನೆ.
ಜನಶಿಕ್ಷಣ ಟ್ರಸ್ಟ್ನ ಶೀನಶೆಟ್ಟಿ ಮತ್ತು ಕೃಷ್ಣಮೂಲ್ಯ ಅವರನ್ನು ಕಾರ್ಯಕ್ರಮಕ್ಕೆ ಆಮಂತ್ರಿಸಿದಾಗ ಅವರು ಅಬ್ಬಕ್ಕ ಟಿವಿಯ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಶುಭ ಕೋರಿದರು.
Abbakka TV the 13ನೇ ವರ್ಷದ ಒಂಜಿ ಸಂಭ್ರಮ ದಾನೆ ಪಂಡ ಒಂದು ಇತ್ತೆ ಕುಡ್ಲ ಬೊಕ್ಕ ಉಳ್ಳಾಲ ಬೊಕ್ಕ ಕಾಸರಗೋಡು ಮಾತ್ರ ಪ್ರಸಾರ ಇತ್ತಿನಂಚಿನ ಈ ಟಿವಿ ಇತ್ತೆ ಉಡುಪಿ ಜಿಲ್ಲೆದ ಕಾರ್ಕಳ ತಾಲೂಕಿಗೂ ವಿಸ್ತರಣೆ ಆಪುನಂಚಿನವು ಬಹಳ ಸಂತೋಷ. ದಾಯೆ ಪಂಡ ವೀರರಾಣಿ ಅಬ್ಬಕ್ಕನ ಪುದರ್ಡ್ ಶುರುವಾಯಿನಂಚಿನ ಈ ಟಿವಿ ಈ ವರ್ಷದ ವರ್ಷ ವರ್ಷದ ವರ್ಷ ಏಳಿಗೆ ಆವೊಂದುಂಡು. ಒಂದು ಭಾರಿ ಸಂತೋಷ. ದಾನೆ ಪಂಡ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಬ್ಬಕ್ಕನ ಪುದರೇ ಒಂಜಿ ನಮಕ್ ಪ್ರೇರಣೆ ಕೊರ್ಪುನಂಚಿನ ಒಂಜಿ ಸಂಗತಿ. ಒಂಜಿ ಸ್ವಾತಂತ್ರ್ಯಗ್ ಪ್ರಾಣನ ಪಣಕ್ ದೀದ್ ಹೋರಾಟ ಮಲ್ತದು ನಮ್ಮ ತುಳುನಾಡ ಒಂಜಿ ಶಕ್ತಿನ ಪ್ರದರ್ಶನ ಮಲ್ತಿನಾರು. ದಾಯೆ ಪಂಡ ಅಬ್ಬಕ್ಕನಂಚಿನ ಒಂಜಿ ಶಕ್ತಿದ ಒಂಜಿ ಪ್ರೇರಣೆ ನಮ್ಮ ನಮ್ಮ ತುಳುನಾಡದ ನಮ್ಮ ಜಿಲ್ಲೆದ ಮಾತಾ ಜನಕ್ಲ ಆಂಜವು ಪುಂಜವು ಒಂದು ಭೇದ ಇಜ್ಜಂದೆ ಪ್ರತಿ ಒರಿಲ ಅಂಚಿನ ಒಂಜಿ ದೇಶದ ಭಾವನೆನು ಪುಟ್ಟ ಒಂದು ಊರ್ದ ಏಳಿಗೆ ದೊಟ್ಟಿಗೆ ಇಡೀ ದೇಶದ ಏಳಿಗೆಗೆ ನಮ್ಮ ಕೆಲಸ ಮಲ್ಪೊಡು. ಇನ್ನು Abbakka TV ಈ ಅಬ್ಬಕ್ಕನ ಒಂಜಿ ಮೂಲ ತತ್ವಾದರ್ಶಡ್ ಕೆಲಸ ಮಲ್ತೊಂದುಂಡು. ಬಹಳ ಮುಖ್ಯವಾದ ಲೋಕದ ಒಂಜಿ ಸಮಸ್ಯೆ ದಾನೆ ಪಂಡ ಈ ಒಂಜಿ ಒಂಜಿ ಸೌಹಾರ್ದತೆಯನ್ನು ಸಾರ್ನಲ್ಪ ಜನಕ್ಲೆಗ್ ಒಂಜಿ ಒಂಜಿ ಶಿಕ್ಷಣ ಆದಿಪ್ಪು, ಮನರಂಜನೆ ಆದಿಪ್ಪು, ಅಥವಾ ಒಂಜಿ ಜ್ಞಾನ ಪ್ರಸಾರದೊಟ್ಟಿಗೆನೆ ಒಂಜಿ ನಮ್ಮ ಈ ಪ್ರದೇಶಡ್ ಒಂಜಿ ಸುಸ್ಥಿರವಾಯಿನ ಬದುಕಿಗೆ ಒಂಜಿ ಒಂಜಿ ಸೌಹಾರ್ದ ಸಮಾಜ ಕಟ್ಟ್ಯಾರೆ. ಈ Abbakka TV ಮಾನ್ಯ ಶಶಿಧರ ಪೊಯ್ಯತೆ ಬೇರೆ ನೇತೃತ್ವಡು ಎಡ್ಡೆ ಒಂಜಿ ಬೇಲೆ ಆವೊಂದುಂಡು. ಸಮಾಜವನ್ನು ಕಟ್ಟುನ ಪ್ರೀತಿನ ಪಟ್ಟುನಂಚಿನ ಕಾರ್ಯಕ್ರಮ, ಮನಸ್ಸು ಕಟ್ಟದು ಪ್ರೀತಿ ಪಟ್ಟುದು ಖುಷಿ ಕೊರೊಂದು ಖುಷಿ ಪಡೆವೊಂದು ಈ ಒಂಜಿ ಕಾರ್ಯ ಎಡ್ಡೆ ಆವೊಂದುಂಡು. ಈ ಎಲ್ಲಂಜಿದ ಕಾರ್ಯಕ್ರಮಲ ಸಾಧಕರಿಗೆ ಸನ್ಮಾನ ಮಲ್ಪುಂಜ ಕಾರ್ಯಕ್ರಮ ಅವುಲ ಎಡ್ಡೆನೆ. ದಯಪಂಡ ಅಂಚ ಸಾಧಕರಂಚಿನಗ್ಲೆ ಸನ್ಮಾನ ಮಲ್ಪಿನ ಮೂಲಕ ಒಂದಷ್ಟು ಜನಕ್ಕೆ ನನಲ ಒಂಜಿ ಆ ಥರದ ದಿಕ್ಕಡು ಸಾಗಿಯರೆ ಒಂಜಿ ಪ್ರೇರಣೆ ಕೊರ್ಪುಂಡು. Abbakka TV ಇಂಚೆನೆ ದುಂಬು ದುಂಬು ಸಾಗಡು ಒಂಜಿ ತುಳುನಾಡದ ಸಂಸ್ಕೃತಿನ ಸಾರೊಂದು ನಾಡು ಕಟ್ಟುನೊಟ್ಟಿಗೆ ದೇಶನು ಒಂಜಿ ಒಂಜಿ ಜಗತ್ತೇ ತೂಪುನಂಚಿನ ರೀತಿಡ್ ಒಂಜಿ ಕಟ್ಟೆರೆ ಒಂಜಿ ಒಂಜಿ ಅಳಿಲು ಸೇವೆ ಲೆಕ್ಕ ಒಂಜಿ ಪರಿಣಾಮಕಾರಿನ ಸೇವೆನ Abbakka TV ಕೊರೊಂದುಂಡು. Abbakka TV ಇಂಚಿನ ಸಾಗಡು ಪಂಡದು ಯಾನು ಶುಭ ಹಾರೈಸುವೆ. ನಮಸ್ಕಾರ.
ರಾಮಕೃಷ್ಣ ಪ್ರೌಢಶಾಲೆ ಹರೇಕಳ ಇದರ ನಿವೃತ್ತ ಮುಖ್ಯ ಶಿಕ್ಷಕರಾದ ರವೀಂದ್ರ ರೈ ಹರೇಕಳ ಅಬ್ಬಕ್ಕ ಟಿವಿಯ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದಾರೆ.
Abbakka TV ತನ್ನ 13 ವರ್ಷಗಳ ಕೆಲಸ ಕಾರ್ಯಗಳು, ಸಾಧನೆಗಳನ್ನು ಮುಗಿಸಿಕೊಂಡು ಇದೀಗ ಅದರ ಆಚರಣೆಯ ಒಂದು ಸಂದರ್ಭದಲ್ಲಿ ಇರುವಂಥ ಈ ಕಾಲದಲ್ಲಿ ಅದರ ಬಗ್ಗೆ, ಆ ಚಾನೆಲ್ನ ಬಗ್ಗೆ ಒಂದೆರಡು ಮಾತುಗಳನ್ನು ಆಡುವಂಥದ್ದು ನಮ್ಮ ಧರ್ಮವೂ ಆಗಿದೆ, ಅದು ಜವಾಬ್ದಾರಿಯೂ ಆಗಿದೆ. ಮುಖ್ಯವಾಗಿ ಮಾಧ್ಯಮಗಳು ಯಾವಾಗಲೂ ಸಾಮಾಜಿಕ ಜೀವನದ ಅದೊಂದು ಜೀವನಾಡಿ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಸಾಮಾಜಿಕ ಬದುಕಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವ ಅನೇಕ ವ್ಯಕ್ತಿಗಳು ಇನ್ನೂ ಕೂಡ ಜೀವಂತವಾಗಿ ಇದ್ದಾರೆ ಅಂತಾದರೆ ಅದು ಮಾಧ್ಯಮಗಳಿಂದಾಗಿ ಅಂತ ಹೇಳಿದರೆ ಖಂಡಿತ ಅದು ತಪ್ಪಾಗಲಿಕ್ಕಿಲ್ಲ. ಆ ಒಂದು ದೃಷ್ಟಿಯಿಂದ ನೋಡಿದಾಗ ನಮ್ಮ ಈ ದೇಶದ ಮಹಾನ್ ದೇಶಭಕ್ತೆ, ಸ್ವಾತಂತ್ರ್ಯ ಹೋರಾಟಗಾರ್ತಿ, ಜೀವನೋದ್ದಕ್ಕೂ ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ವೀರರಾಣಿ ಅಬ್ಬಕ್ಕನ ಹೆಸರಿನಲ್ಲಿ ಹುಟ್ಟಿಕೊಂಡಂತಹ ಈ ಒಂದು ಚಾನೆಲ್ ಬಹಳ ಒಳ್ಳೆಯ ರೀತಿಯಲ್ಲಿ ತಮ್ಮ ವಸ್ತುನಿಷ್ಠವಾದಂತಹ ಏನು ಸುದ್ದಿ ವಿಚಾರಗಳಿದೆ ಅದನ್ನೆಲ್ಲ ಪ್ರಚಾರ ಮಾಡುತ್ತಾ ಬಂದಂಥ ಒಂದು ಮಾಧ್ಯಮ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಉಂಟು. ಮುಖ್ಯವಾಗಿ Abbakka TV ಈ ಉಳ್ಳಾಲ ಭಾಗದಲ್ಲಾಗಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಾಗಲಿ, ಉಡುಪಿ ಜಿಲ್ಲೆಯಲ್ಲಾಗಲಿ, ಎಲ್ಲೇ ಎಲ್ಲ ಕಡೆಗಳಲ್ಲಿಯೂ ಕೂಡ ಅದು ಹೆಚ್ಚು ಪ್ರಚಾರದಲ್ಲಿರುವಂತಹ ಒಂದು ಮಾಧ್ಯಮ ಆಗಿದೆ. ಮುಖ್ಯವಾಗಿ ಹಿಂದೆ ಈ ಭಾಗದಲ್ಲೆಲ್ಲ ಏನಾಗಿತ್ತು ಅಂದರೆ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆವು. ಅದು ಶೈಕ್ಷಣಿಕವಾದಂಥ, ಧಾರ್ಮಿಕವಾದಂಥ ಕಾರ್ಯಕ್ರಮಗಳೆಲ್ಲ ಎಷ್ಟು ಮಾಡಿದರೂ ಕೂಡ ಅದು ಮನೆ ಮನೆಗಳಿಗೆ ಮುಟ್ಟುವಂಥ ಕೆಲಸ ಆ ಹೊತ್ತಿಗೆ ಆಗ್ತಾ ಇರಲಿಲ್ಲ. ಆದರೆ 13 ವರ್ಷಗಳ ಹಿಂದೆ ಈ ಒಂದು ಚಾನೆಲ್ ಪ್ರಾರಂಭವಾದ ಮೇಲೆ ನಾವು ಮಾಡತಕ್ಕಂಥ ಈ ಭಾಗದಲ್ಲಿ ಏನೆಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೋ ಅದೆಲ್ಲವೂ ಎಲ್ಲ ಮನೆಗಳಿಗೆ ಮುಟ್ಟತಕ್ಕಂಥ ಕೆಲಸವನ್ನು ಈ ರಾಣಿ Abbakka TV ಮಾಡ್ತಾ ಇರುವಂಥದ್ದು ಬಹಳ ಅಭಿನಂದನೀಯವಾದಂಥ ಒಂದು ಕಾರ್ಯ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಉಂಟು. ಮಾತ್ರ ಅಲ್ಲದೆ ನಮ್ಮ ಆ ರಾಣಿ ಅಬ್ಬಕ್ಕ ಟಿವಿಯ ಚಾನೆಲ್ನ ನಿರ್ದೇಶಕರಾದಂತಹ ಶಶಿಧರ್ ಪೊಯ್ಯತ್ತ ಬೈಲ್ರವರು ಈ ಸುದ್ದಿಗಳನ್ನು ಬಹಳ ಸುಂದರವಾಗಿ ಚಿತ್ರಿಸಿ ತನ್ನ ಸುಮಧುರವಾದಂಥ ಕಂಠದಿಂದ ಅದನ್ನು ಜನಗಳಿಗೆ ಒಪ್ಪಿಸುವಂತಹ ಒಂದು ಕಾರ್ಯ ಕೆಲಸವನ್ನು ಅವರು ಮಾಡ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಖುಷಿ ಕೊಡತಕ್ಕಂಥ ಒಂದು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ದೇನೆ. ಮಾತ್ರ ಅಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳು ಈ ಭಾಗದ ಉಳ್ಳಾಲ ತಾಲೂಕಾಗಿರ್ಬೋದು ಮತ್ತು ಎಲ್ಲ ತಾಲೂಕುಗಳು ಆಗಿರ್ಬೋದು, ಎಲ್ಲೆಲ್ಲಿ ಏನೇನೋ ಶೈಕ್ಷಣಿಕವಾದಂತಹ ಧಾರ್ಮಿಕವಾದಂತಹ ಮತ್ತು ಇತರ ಸಾಮಾಜಿಕ ಸೇವಾ ಕಾರ್ಯಗಳು ಏನೇನು ನಡೀತಾ ಇದೆ ಅದನ್ನೆಲ್ಲವನ್ನೂ ಕೂಡ ಬಹಳ ಸುಂದರವಾಗಿ ಚಿತ್ರಿಸಿ ಸಮಾಜದ ಎದುರು, ಜನಗಳ ಎದುರು ಇಡುವಂತಹ ಒಂದು ಕೆಲಸವನ್ನು ಅವರು ಮಾಡ್ತಾ ಇರುವುದರಿಂದಲೇ ಇದೀಗ ನಮ್ಮ ಈ ಒಂದು ಚಾನೆಲ್ ಅದು ಮನೆ ಮನೆಗಳಲ್ಲಿ, ಜನರ ಮನ ಮನಗಳಲ್ಲಿ ಅದು ಉಳಿದುಕೊಂಡಿದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಚಾನೆಲ್ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಲ್ಲಿ ಒಂದು ಶಿಸ್ತುಬದ್ಧವಾದಂತಹ ಸುದ್ದಿಗಳನ್ನು, ಅದೇ ರೀತಿಯಲ್ಲಿ ವಸ್ತುನಿಷ್ಠವಾದಂತಹ ಸುದ್ದಿಗಳನ್ನು, ಯಾವುದೇ ರೀತಿಯಾದಂತಹ ಒಂದು ಲೋಪ ಇಲ್ಲದೆ ಇನ್ನಷ್ಟು ಅದನ್ನು ಪ್ರಚಾರಪಡಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಲಿ. ಇದೀಗ ಅಬ್ಬಕ್ಕ ಟಿವಿಯ ಆ ಯೂಟ್ಯೂಬ್ ಚಾನಲ್ನಲ್ಲಿ ಲಕ್ಷಾಂತರ ಜನಗಳು ಅದನ್ನು ವೀಕ್ಷಿಸ್ತಾ ಇರುವಂತಹದ್ದು ಬಹಳ ವಿಶೇಷವಾಗಿ ನನಗೆ ಅದು ಕಂಡು ಬರ್ತಾ ಇದೆ. ಆ ಕಾರ್ಯಕ್ರಮಗಳನ್ನು ಅವರು ಆ ರೀತಿಯಲ್ಲಿ ಬಿತ್ತರಿಸ್ತಾ ಇದ್ದಾರೆ. ಇದು ಈ ರೀತಿಯಲ್ಲಿ ಅದು ನಡೀತಾ ಹೋಗಲಿ, ಅದು ಯಾವಾಗಲೂ ಒಂದು ಉತ್ತಮವಾದಂತಹ ಒಂದು ಮಾಧ್ಯಮವಾಗಿ ಅದು ಮೂಡಿ ಬರಲಿ. ವಸ್ತುನಿಷ್ಠವಾದಂತಹ ನ್ಯಾಯ ಅನ್ಯಾಯಗಳ ವಿಮರ್ಶೆಯನ್ನು ಮಾಡಿ ಈ ರೀತಿಯ ಒಳ್ಳೆಯ ಕಾರ್ಯಕ್ರಮಗಳನ್ನೇ ಅದು ಇದೇ ರೀತಿಯಲ್ಲಿ ಈ ಸಮಾಜದ ಎದುರು ಕೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು 13 ವರ್ಷಗಳ ಆಚರಣೆಯನ್ನು ಮಾಡ್ತಾ ಇರುವಂತಹ ಈ ಕಾಲಘಟ್ಟದಲ್ಲಿ ಅದು ಒಳ್ಳೆಯ ರೀತಿಯ ಫಲಪ್ರದವಾಗಿ ಮೂಡಿಬರಲಿ, ಯಾವುದೇ ರೀತಿಯಾದಂಥ ಲೋಪದೋಷಗಳು ಅದರಿಂದ ಬಾರದೇ ಇರಲಿ, ಜನಮನಕ್ಕೆ ಅದು ಒಂದು ಒಳ್ಳೆಯ ಮಾಧ್ಯಮವಾಗಿ ಮೂಡಿಬರಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಪಿಎಂಶ್ರೀ ಉನ್ನತೀಕರಿಸಿದ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಹೂವಾಕು ಕೊಲ್ಲಿದರ ಮುಖ್ಯ ಶಿಕ್ಷಕಿ ವಿಜಯಲಕ್ಷ್ಮಿ ಅವರನ್ನು ಕಾರ್ಯಕ್ರಮಕ್ಕೆ ಆಮಂತ್ರಿಸಲಾಯಿತು.